ಕರ್ನಾಟಕ ರಾಜ್ಯ ಧನಗರಗೌಳಿ ಯುವ ಸೇನೆಯ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿ ಈ ವೇದಿಕೆಯಿಂದ ನಿರ್ಗಮಿಸಿರುವಂತಹ ಈ ಭಾಗದ ನಾಯಕರು, ಮಾನ್ಯ ಶಾಸಕರು, ಜನಪ್ರಿಯ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಚನ್ನಬಸಪ್ಪರವರೇ, ಬುಡಕಟ್ಟು ಸಮುದಾಯಗಳ ಧ್ವನಿಯಾಗಿ ವಿಧಾನಸೌಧದಲ್ಲಿ ಕಳೆದ ಐದು ವರ್ಷದಿಂದ ಕಣ್ಮರೆಯಾಗಿರುವಂತಹ ಗೌಳಿ ಸಮುದಾಯ, ಸಿದ್ದಿ ಸಮುದಾಯ, ಹಾಲಕ್ಕಿ, ಕುಣಬಿ ಇಂತಹ ಅನೇಕ ಸಮುದಾಯಗಳ ನೇತಾರರಾಗಿ ಅವರ ಹಕ್ಕನ್ನು ಪ್ರತಿಪಾದಿಸ್ತಾ ಇರುವಂತಹ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ನಮ್ಮೆಲ್ಲರಿಗೂ ಉದ್ದೇಶಿಸಿ ಮಾತನಾಡಿ ಬೇರೆ ಕಾರ್ಯಕ್ರಮಕ್ಕೆ ಯಲ್ಲಾಪುರಕ್ಕೆ ತೆರಳಿರುವಂತಹ ಸನ್ಮಾನ್ಯ ಶ್ರೀ ಶಾಂತಾರಾಮ್ ಸಿದ್ದಿ ಅವರೇ, ಹಾಗೆಯೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿರುವಂತಹ ಬಾಬು ಅಂಜನಪ್ಪ ಅವರೇ, ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ನಮ್ಮ ಸಮುದಾಯದ ಒಟ್ಟಿಗೆ ಹಲವಾರು ವರ್ಷಗಳಿಂದ ಧನಗರ್ ಜನಾಂಗದೊಂದಿಗೆ ಜೀವನ ಮಾಡ್ತಾ ಇರುವಂತಹ ಅಣ್ಣ ಸಮಾನಾಗಿರುವಂತಹ ರವಿ ಶಾಂತಿಪುರ್ ಅವರೇ, ಈ ಭಾಗದ ಹಿರಿಯರು, ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಸಮಾಜದ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇರುವಂತಹ ಈ ಇಳಿ ವಯಸ್ಸಿನಲ್ಲೂ ನಮ್ಮೆಲ್ಲರನ್ನ ನಾಚಿಸುವಂತೆ ಕೆಲಸ ಮಾಡ್ತಾ ಇರುವಂತಹ ಕರ್ನಾಟಕ ರಾಜ್ಯ ಧನಗರಗೌಳಿ ಸಮುದಾಯ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವಂತಹ ಜಾನು ಸುರ್ಮೆರವರೇ, ಹಿರಿಯರಾಗಿರುವಂತಹ ಸಾಹಿತಿಗಳು, ನೂರಾರು ಕಥೆ ಲೇಖನಗಳು ಹಾಗೂ ಸಮಾಜದ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿರುವಂತಹ ಹಿರಿಯರಾಗಿರುವಂತಹ ನವಲು ಸುರ್ಮೆ ಅವರೇ, ದೂರದ ಚನ್ನಗಿರಿಯ ಹಿರಿಯರು, ಸಾಮಾಜಿಕ ಕಾರ್ಯಕರ್ತರು, ಅತ್ಯಂತ ಲವಲವಿಕೆಯಿಂದ ಸಮಾಜದ ಕಾರ್ಯದಲ್ಲಿ ಭಾಗವಹಿಸುವಂತಹ ಬಾಬು ತಾಟೆ ಅವರೇ, ಚನ್ನಗಿರಿಯಿಂದ ಬಂದಿರುವಂತಹ ಹಿರಿಯರಾಗಿರುವಂತಹ ಇಂಜು ಶಿಂದೆ ಅವರೇ, ಕರ್ನಾಟಕ ರಾಜ್ಯ ಧನಗರಗೌಳಿ ಯುವ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳು, ಈ ಭಾಗದ ಯುವ ನೇತಾರರಾಗಿ ರಾಗಿರುವಂತಹ ವೇಣುಗೋಪಾಲ್ ಪಟ್ಕಾರೆ ಅವರೇ, ನಮ್ಮ ಯುವ ಸೇನೆಯ ಶಿಸ್ತಿನ ಸಪ ಸಿಪಾಯಿಗಳಾಗಿರುವಂತಹ ಯುವ ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ಬಮ್ಮು ಫೋಂಡೆ ಅವರೇ, ಖಜಾಂಚಿ ಆಗಿರುವಂತಹ ಈಗಾಗಲೇ ಕಥೆಯ ಮೂಲಕ ಶಿಕ್ಷಣದ ಮತ್ತು ಸಂಸ್ಕಾರದ ಮಹತ್ವ ತಿಳಿಸಿರುವಂತಹ ಲಕ್ಷ್ಮಣ್ ಕೊಕ್ರೆ ಅವರೇ, ಹಾಗೆಯೇ ದೂರದ ಬೆಂಗಳೂರಿನಲ್ಲಿ ನಲವತ್ತು ವರ್ಷಗಳ ಕಾಲ ತನ್ನ ಸೇವೆಯನ್ನು ಸಲ್ಲಿಸಿ ತಾಯ್ನಾಡಿಗೆ ಮರಳಿ ಸಮಾಜಕ್ಕೆ ತಾನೆಂದೂ ಕಡಿಮೆ ಮಾಡಿಲ್ಲ ಅಥವಾ ಸಮಾಜದ ಮೇಲಿನ ನನಗೆ ಗೌರವ ಕಡಿಮೆ ಆಗಿಲ್ಲ ಅಂತ ಹೇಳಿ ಶಿಕ್ಷಣಕ್ಕೆ ಇನ್ ಮುಂದೆ ಪ್ರೋತ್ಸಾಹ ನೀಡಿರುವಂತಹ ತಾಯಿ ಲಲಿತಮ್ಮನವರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಹಾಗೆಯೇ ಮಾಜಿ ಜನಪ್ರತಿನಿಧಿಗಳು, ಯುವ ಸೇನೆಯ ಪದಾಧಿಕಾರಿಗಳು ಹಾಗೂ ವೇದಿಕೆಯ ಮೇಲೆ ಭಾಗವಹಿಸಿರುವಂತಹ ಎಲ್ಲರಿಗೂ ಮತ್ತೆ ಈ ವೇದಿಕೆಯ ಮುಂಭಾಗದಲ್ಲಿ ಭಾಗವಹಿಸಿರುವಂತಹ ಇವತ್ತಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪುರಸ್ಕಾರವನ್ನು ಪಡೆದಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಧನಗರ್ ಗೌಳಿ ಯುವ ಸೇನೆ ಈಗಾಗಲೇ ಕಳೆದ ಒಂದು ವರ್ಷ ಆರು ತಿಂಗಳಿನಿಂದ ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಈಗಾಗಲೇ ನಮ್ಮ ಎಲ್ಲ ಹಿರಿಯರು ಹಾಗೂ ಯುವಸೇನೆಯ ಸ್ನೇಹಿತರು ಯುವಸೇನೆಯ ಕಾರ್ಯದ ಬಗ್ಗೆ ತಿಳಿಸಿದ್ದಾರೆ. ನಾನು ವಿಷಯವನ್ನು ಇವತ್ತು ಡೈವರ್ಟ್ ಮಾಡೋದಿಲ್ಲ. ಈಗಾಗಲೇ ಕಳೆದ ವಾರ ಇವತ್ತು ಎಂಟು ದಿವಸಕ್ಕೆ ನಾವು ಮುಂಡಗೋಡ್ನಲ್ಲಿ ಸುಮಾರು ಐವತ್ತಾರು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಅವರಿಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಅದರ ಭಾಗವಾಗಿ ಇವತ್ತು ಚಿಕ್ಕಮಗಳೂರು, ದಾವಣಗೆರೆ ಮತ್ತು ಶಿವಮೊಗ್ಗದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡುವ ದೃಷ್ಟಿಯಲ್ಲಿ ಅವರನ್ನ ಪ್ರೋತ್ಸಾಹಿಸಬೇಕಂತ ಹೇಳಿ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಸಮಾಜವನ್ನ ಏನಾದರೂ ಬದಲಾವಣೆ ಮಾಡುವಂಥದ್ದಿದ್ರೆ ಅದು ಕೇವಲ ಶಿಕ್ಷಣದಿಂದ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾವ ವ್ಯಕ್ತಿಯಲ್ಲಿ ಕೇವಲ ಶಿಕ್ಷಣ ಇದೆ, ಸಂಸ್ಕಾರವಿಲ್ಲ ಅಂತಂದ್ರೆ ಅಂಥ ವ್ಯಕ್ತಿ ಒಂದು ಗೌರವಯುತವಾದಂಥ ಸ್ಥಾನವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಅವಾಗ ಒಂದು ಮಾತನ್ನು ಹೇಳ್ತಾ ಇರ್ತೀನಿ, ಶಿಕ್ಷಣ ಮತ್ತು ಸಂಸ್ಕಾರ ಯಾವ ವ್ಯಕ್ತಿ ಅಥವಾ ಯಾವ ವಿದ್ಯಾರ್ಥಿಗಳಿರ್ತಾರೆ ಅವರು ಎತ್ತರಕ್ಕೆ ಬೆಳೀತಾರೆ. ಎಲ್ಲ ಶಿಕ್ಷಣವಂತರು ಸಂಸ್ಕಾರವಂತರಲ್ಲ, ಆದರೆ ಎಲ್ಲ ಸಂಸ್ಕಾರವಂತರು ಶಿಕ್ಷಣವಂತರು.
ಈ ಮಾತಿನ ಅರ್ಥ ಎಷ್ಟು ಜನರಿಗಾಗಿದೆ ಗೊತ್ತಿಲ್ಲ. ಡಿಗ್ರಿ, ಡಬಲ್ ಡಿಗ್ರಿ ಪಡೆದ ಮಾತ್ರಕ್ಕೆ ನಾನು ಸಂಸ್ಕಾರವಂತ ಅಂತಂದ್ರೆ ಅದು ಕಷ್ಟ. ಈ ನಮ್ಮ ಹಿರಿಯರು ಯಾರು ವೇದಿಕೆ ಮೇಲೆ ಇದ್ದವರು ಓದ್ಲಿಲ್ಲ, ಆದ್ರೆ ಅವರ ಶಿಸ್ತಿನ ಜೀವನ ನಮ್ಗೆಲ್ರಿಗೂ ಪಾಠ. ಆದ್ರೆ ನಾವು ಶಿಕ್ಷಣ ಪಡ್ಕೊಂಡಂತವ್ರು ಇವತ್ತು ನೂರಾರು ಸಮಸ್ಯೆಗಳಲ್ಲಿ ಸಿಲ್ಕೊಂಡು ನಾವು ಒದ್ದಾಡ್ತಾ ಇದ್ದೀವಿ. ಹಾಗಾಗಿ ಶಿಕ್ಷಣ ಮತ್ತು ಸಂಸ್ಕಾರ ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ಶಿಕ್ಷಣ ಪಡಿತಾ ಪಡಿತಾನೆ ನಾವು ಸಂಸ್ಕಾರವನ್ನ ರೂಢಿಸ್ಕೊಳ್ಬೇಕು. ಇನ್ನು ಶಿಕ್ಷಣ ಅಂತ ಬಂದಾಗ ಹಲವಾರು ಮೇಧಾವಿಗಳು ಶಿಕ್ಷಣದ ಮುಖಾಂತರ ಈ ದೇಶಕ್ಕೆ ಕೊಡುಗೆ ನೀಡಿರುವಂಥದ್ದನ್ನು ನಾವು ನೋಡಿದ್ದೇವೆ. Education is the only weapon or education is the only power to change the society ಅಂತ ಹೇಳ್ತಾರೆ, ಆರ್ ಚೇಂಜ್ the world. ಕೇವಲ ಶಿಕ್ಷಣದಿಂದ ಮಾತ್ರ ಜಗತ್ತನ್ನ ಬದಲಾವಣೆ ಮಾಡಬಹುದು ಅನ್ನೋದನ್ನ ನಾವೆಲ್ಲರೂ ನೋಡಿದ್ದೇವೆ. ಆದ್ರೆ ನಮ್ಮ ಸಮಾಜದಲ್ಲಿ ನಮ್ಮ ಇತಿಹಾಸವನ್ನು ತೆಗೆದು ನೋಡಿ, ನೂರಾರು ವರ್ಷದಿಂದ ನಾವು ದನಕರುಗಳನ್ನ ಮೇಯಿಸ್ಕೊಂಡು ಬಂದ್ವಿ. ಬರ್ತಾ ಬರ್ತಾ ಯಾರ್ಯಾರಿಗೆ ಎಲ್ಲೆಲ್ಲಿ ಜಾಗ ಸಿಕ್ತು ಅಲ್ಲಲ್ಲಿ ಒಂದು ಸಣ್ಣ ಜೋಪಡಿಯನ್ನು ಹಾಕೊಂಡು ನಾವು ಅಲ್ಲಲ್ಲೇ ಉಳಿದ್ಬಿಟ್ವಿ. ಶಿಕ್ಷಣ ಕೊಡ್ಲಿಕ್ಕೆ ಆಗ್ಲಿಲ್ಲ, ಮೂಲ ಸೌ ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ಆದಾಗ್ಯೂ ಕೂಡ ನಮ್ಮ ತಂದೆ ತಾಯಂದಿರು ಇಂತಹ ವನವಾಸಿ ಕಲ್ಯಾಣ ಆಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳ ಮೂಲಕ ನಮಗೆ ಶಿಕ್ಷಣವನ್ನು ಕೊಟ್ಟರು. ಆದ್ರೆ ಇವತ್ತು ಕೊರೋನಾದ ನಂತರ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ನಮ್ಮ ಹಿರಿಯರಾದಂಥ ಇಂಜು ಶಿಂದೆ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅಂಬೇಡ್ಕರ್ ಅವರೊಂದು ಮಾತನ್ನ ಹೇಳಿದರು, ನನ್ನ ಪ್ರಕಾರ ಯಾವುದಾದ್ರೂ ಸಮಾಜ ನನ್ನ ಪ್ರಕಾರ ಯಾವುದಾದ್ರೂ ಸಮಾಜ ಅಭಿವೃದ್ಧಿ ಆಗಿದೆ ಅಂತಂತಂದ್ರೆ ನಾನು ಹೇಗೆ ಅಳಿತೀನಿ ಅಂತ ಹೇಳಿದ್ದೀನಿ ಅಂತಂದ್ರೆ, ಯಾವ ಸಮಾಜ ಹೆಣ್ಣು ಮಕ್ಕಳ ಶಿಕ್ಷಣದಲ್ಲಿ ಪ್ರಗತಿಯನ್ನು ಹೊಂದ್ತದೆ ಆಗ ಮಾತ್ರ ಈ ಸಮಾಜ ನಾನು ಅಭಿವೃದ್ಧಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರು. ನೋಡಿ, ಆಗಿನ ಕಾಲದಲ್ಲಿ ಅಂಬೇಡ್ಕರ್ ಅವರು ಹೇಳಿದ ಸತ್ಯ. ಎಲ್ಲಿ ತನಕ ಹೆಣ್ಣು ಒಂದು ಶಿಕ್ಷಣವನ್ನು ಪಡ್ಕೊಳ್ಳೋದಿಲ್ಲ ಅಲ್ಲಿ ತನಕ ಆ ಸಮಾಜ ಅಭಿವೃದ್ಧಿ ಆಗಿದೆ ಅಂತ ನಾನು ಹೇಳೋದಿಲ್ಲ ಅಂತ ಹೇಳಿದರು. ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ? ಈಗಿನ ಕಾಲದಲ್ಲಿ ಶಿಕ್ಷಣಕ್ಕೆ ನೂರಾರು ಸ್ಕೀಮ್ಗಳಿದಾವೆ ನಮ್ಮ ಇದರಲ್ಲಿ, ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರದಾಗಿರ್ಬೋದು. ನನಗೆ ಗೊತ್ತಿರೋ ತನಕ, ನನಗೆ ಗೊತ್ತಿರೋ ಒಂದು ಮಾಹಿತಿಯ ಪ್ರಕಾರ ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಹಣಕ್ಕೆ ಕೊರತೆ ಇಲ್ಲ. ಸಾಲ ಸೂಲ ಮಾಡಿ ಆದ್ರೂ ನಮ್ಮನ್ನ ಓದಿಸ್ತಾರೆ. ಆದ್ರೆ ನಮಗೆ ಗುರಿ ಇಲ್ಲ, ಗುರುನೂ ಇಲ್ಲ. ಹಾಗಾದ್ರೆ ಗುರಿನೂ ಇಲ್ಲ ಗುರು ಇಲ್ಲ ಅಂತಂದ್ರೆ ಹುಡುಕೋದೆಲ್ಲಿ? ಮಾರ್ಕೆಟಲ್ಲಿ ಸಿಗ್ತಾರ? ಸಿಗೋದಿಲ್ಲ. ನಮ್ಮ ಬಾಳಿನ ಸೂತ್ರಧಾರರು ನಾವೇ. ನಿಮ್ಮ ಭವಿಷ್ಯವನ್ನು ಬದಲಾಯಿಸೋದಕ್ಕೆ ಈ ವೇದಿಕೆಯವರಿಂದ ಯಾರಿಂದಲೂ ಸಾಧ್ಯ ಇಲ್ಲ. ಕೇವಲ ಭಾಷಣ ಮಾಡಿ ಇವತ್ತು ನಾವೆಲ್ಲರೂ ಮನೆಗೆ ಹೋಗ್ಬೋದು. ನಿಮ್ಮ ಬದುಕಿನ, ನಿಮ್ಮ ಬಾಳಿನ ದಾರಿಯನ್ನ ನೀವೇ ಹುಡ್ಕೊಳ್ಬೇಕು. ಈ ರಾಜಕಾರಣಿಗಳು ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ನಿಮ್ಮನ್ನ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾರೆ. ಅದು ಅಸಾಧ್ಯದ ಕೆಲಸ. ಸ್ವಾಮಿ ವಿವೇಕಾನಂದರು ಹೇಳಿದ್ದಷ್ಟೇ, ಸ್ವಾಮಿ ವಿವೇಕಾನಂದರು ಹೇಳಿದ್ದು, ನಿನ್ನ ಬದುಕಿನ ದಾರಿಯನ್ನು ನೀನೇ ತಿಳ್ಕೊಳ್ಬೇಕು, ಅದು ನಿನ್ನಲ್ಲಿ ಮಾತ್ರ ಸಾಧ್ಯ. ನಾವೆಲ್ಲರೂ ಕೇವಲ ಭಾಷಣ ಮಾಡಿ ಮನೆಗೆ ಹೋಗ್ಬೋದು. ಹಾಗಾಗಿ ನೀವೇನು ಓದಬೇಕು, ಏನು ಆಗ್ಬೇಕು ಅನ್ನೋದನ್ನ ನಿಮ್ಮ ಕೈಯಲ್ಲಿದೆ. ನೂರಾರು ಜನ ನೂರಾರು ಹೇಳ್ಬೋದು. ಒಂದು ಮಾತು ನನಗೆ ನೆನಪಿಗೆ ಬರ್ತದೆ, ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ನಂತರ ಮೂಗನಾಗು ಅಂತ. ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ಪದವಿ ನಂತರ U P S C, K P S C ಮಾಡ್ತಾರೆ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಮಾಡ್ತಾರೆ. ಆದ್ರೆ ಅವೆಲ್ಲ ಮಾಡೋದಕ್ಕೆ ಕೇವಲ ಒಂದು, ಎರಡು, ಮೂರು, ನಾಲ್ಕು, ಐದು ವರ್ಷಗಳು ಸಾಕಾಗೋದಿಲ್ಲ. ನಾಲ್ಕೈದು ವರ್ಷಗಳು ಸಾಕಾಗದೇ ಇರುವಾಗ ಅಕ್ಕಪಕ್ಕದವರು ಮನೆಯವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ, ಮಗ ಏನು ಐದು ವರ್ಷ ಆದ್ರೂ ಏನು ಮಾ-, ಏನು ಕೆಲಸನೇ ಮಾಡ್ತಾ ಇಲ್ಲ, ಏನ್ ಜಾಬ್ ಸಿಗ್ಲಿಲ್ವಾ ಅವನಿಗೆ, ಚುಚ್ಚು ಮಾತುಗಳು ಮಾತನಾಡ್ತವೆ. ಆ ಚುಚ್ಚು ಮಾತಿನಿಂದ ಸಹಜವಾಗಿ ಏನಾಗ್ತದೆ, ಒಂದು ಮಾನಸಿಕ ನಮ್ಮ ಮಟ್ಟ ಕೆಳಗೆ ಬರ್ತದೆ, ಒಂದು ಪ್ರೆಷರ್ ಬೀಳ್ತದೆ. ಆದ್ರೆ ನಾವು ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಅವಮಾನ, ಅನುಮಾನ, ಕೊನೆಗೆ ಸನ್ಮಾನ. ನಿಮಗೆ ಒಂದು ಘಟನೆಯನ್ನು ಹೇಳ್ತೀನಿ. ನಮ್ಮಲ್ಲಿ ಸಮಾಜದಲ್ಲಿಯೇ ಮೊಟ್ಟ ಮೊದಲ ಚಾರ್ಟರ್ಡ್ ಅಕೌಂಟೆಂಟ್ ಆಗಿರುವಂತಹ ಫಾಗು ಡೋಯಿಪಡೆ ಕಳೆದ ವರ್ಷ ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಮಾಡಿದ್ದಾರೆ. ನನ್ನ ಮಾಹಿತಿಯ ಪ್ರಕಾರ I A S, I P S clear ಮಾಡೋದು ತುಂಬಾ ಈಸಿ ಕೆಲಸ, ಆದ್ರೆ ಸಿ ಎ ಪಾಸ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಬರೋಬ್ಬರಿ ಹತ್ತು ವರ್ಷಗಳ ಕಾಲ ತನ್ನ ವಿದ್ಯಾಭ್ಯಾಸದ ನಂತರ, ಡಿಗ್ರಿಯ ನಂತರ ಹತ್ತು ವರ್ಷಗಳ ಕಾಲ ತಾನು ತಪಸ್ಸನ್ನು ಮಾಡ್ದ. ಸಿ ಎ ಆಗ್ಲೇಬೇಕಂತ ಹೇಳ್ದ. ವಯಸ್ಸು ಬಂದ್ರೆ ಮೂವತ್ತು, ಮೂವತ್ತೊಂದು ವರ್ಷ ಆಗ್ಲಿಕ್ಕೆ ಬಂತು, ಮನೆಯಲ್ಲಿ ಪ್ರೆಷರ್, ಮದುವೆ ಮಾಡೋಣ, ಅಕ್ಕಪಕ್ಕದಲ್ಲಿ ನಮ್ಮ ಸಂಬಂಧಿಗಳು, ರಿಲೇಷನ್ಸ್ಗಳು ಎಲ್ಲರೂ ಒತ್ತಡ, ಏನು ಮಗನ್ ಮೂವತ್ತೊಂದು ವರ್ಷ ಆಯ್ತು ಮದುವೆ ಮಾಡಲ್ವಾ? ಆದ್ರೆ ಒಬ್ಬ ವ್ಯಕ್ತಿಗೆ ಗುರಿ ಸ್ಪಷ್ಟವಾಗಿದ್ದಾಗ, ದೃಷ್ಟಿ ಸ್ಪಷ್ಟವಾಗಿದ್ದಾಗ, ತಲುಪೇ ತಲುಪ್ತೀನಿ ಅಂತ ಹೇಳಿದಾಗ ಆ ಹುಡುಗ ಒಂಬತ್ತನೇ ವರ್ಷಕ್ಕೆ ಕಳೆದ ವರ್ಷ ಚಾರ್ಟರ್ಡ್ ಅಕೌಂಟೆಂಟ್ ಪಾಸ್ ಆದ. ಆ ವಿದ್ಯಾರ್ಥಿಗೆ ಧಾರವಾಡದಲ್ಲಿ ನಾವು ಫೆಬ್ರವರಿ ಇಪ್ಪತ್ತ ಮೂರನೇ ತಾರೀಕು ಇದೇ ವರ್ಷ ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಕರೆದು ಇಡೀ ಸಮಾಜಕ್ಕೆ, ಕೇವಲ ಸಮಾಜ ಅಂತಂದ್ರೆ ಧನಗರಗೋಳಿ ಸಮಾಜ ಮಾತ್ರ ಅಲ್ಲ, ಇತರೆ ಸಮಾಜಕ್ಕೂ ಗೊತ್ತಾಗಬೇಕು ನಮ್ಮಲ್ಲಿ ಇಂತಹ ಅದ್ಭುತ ಪ್ರತಿಭೆಗಳಿದ್ದಾವೆ ಅಂತ ಹೇಳಿದಾಗ ಅವನನ್ನ ಕರೆದು ಸನ್ಮಾನಿಸಿ ಇಡೀ ನಾಡಿಗೆ ಪರಿಚಯ ಮಾಡಿಕೊಡುವಂತ ಕೆಲಸ ಇವತ್ತು ಯುವ ಸೇನೆ ಮಾಡಿದೆ ಅನ್ನೋದಕ್ಕೆ ನನಗೆ ಗರ್ವ ಆಗ್ತದೆ. ನಮ್ಮಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ. ಆಗಾಗಲೇ ಇವ್ರು ಹೇಳ್ದಂಗೆ ಕಾಲು ಜಗ್ಗುವಂತಹರ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಯಾರಿಗೂ ಶಿಕ್ಷಣದ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ ಯಾವುದೇ ರಾಜಕಾರಣಿಗಳು. ಯಾಕೆ ಹೇಳ್ರಿ? ಶಿಕ್ಷಣ ಪಡ್ಕೊಂಡ ಮೇಲೆ ಅವನು ಮುಂದೆ ಹೋದ್ರೆ ನನ್ನ ರಾಜಕೀಯ ಜೀವನಕ್ಕೆ ಕುತ್ತು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಪ್ರೋತ್ಸಾಹ ಕೊಡೋದಿಲ್ಲ.
ಬದಲಾಗಿ ಬೇರೆದೆಲ್ಲ ಮಾಡ್ತಾರೆ. ಆದ್ರೆ ಯುವಸೇನೆ ನಿಮ್ಮೊಂದಿಗೆ ಗಟ್ಟಿಯಾಗಿ ಶಿಕ್ಷಣದ ಪಾತ್ರದಲ್ಲಿ ಇರ್ತವೆ. ಇದಕ್ಕೋಸ್ಕರ ನಾವು ಹೋರಾಟನ ಮಾಡೋದಕ್ಕೋಸ್ಕರ ಕೂಡ ನಾವು ತಯಾರಾಗಿದ್ದೇವೆ. ಈಗಾಗಲೇ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣದ ಕೊರತೆ ನಾನು ಈಗಾಗಲೇ ವೇದಿಕೆ ಮೇಲೆ ಇದ್ದವರು ಮಾತನಾಡಿದ್ದಾರೆ. ಡ್ರಾಪ್ಔಟ್ ಸಂಖ್ಯೆಗಳು ತುಂಬಾ ಆಗ್ತಾ ಇದೆ. ಕೊರೋನಾ ನಂತರ ಮಕ್ಕಳ ಕೈಗೆ ನಾವು ಮೊಬೈಲ್ ಅನ್ನು ಕೊಟ್ಟು ಬಿಟ್ಟಿದ್ದೇವೆ. ಮಕ್ಕಳು ಏನ್ ಮಾಡ್ತಾರೆ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಮೊನ್ನೆ ಶಾಂತಾರಾಮ್ ಸಿಂಧಿ ಅವರು ಈಗಾಗಲೇ ಮೊಬೈಲ್ ಇಂದ ಆಗುವಂತಹ ಲಾಭಗಳೇನು ನಷ್ಟಗಳೇನು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಎಷ್ಟು ಬಳಸಬೇಕು ಅಷ್ಟನ್ನೇ ಬಳಸಬೇಕು. ಒಳ್ಳೆಯದು ಇದೆ ಅದರಲ್ಲಿ, ಕೆಟ್ಟದ್ದು ಇದೆ. ಸ್ವೀಕಾರ ಮಾಡುವಂತವ್ರು ನಾವಾಗಬೇಕು. ನಾವೆಲ್ಲರೂ ಭವಿಷ್ಯದ ನಾಳೆಯ ಪ್ರಜೆಗಳು. ಇವತ್ತು ನಿಮ್ಮನ್ನ ಸನ್ಮಾನ ಮಾಡಿದ್ದೇವೆ ಅಂದ ತಕ್ಷಣ ಈ ಕಾರ್ಯಕ್ರಮ ಮುಂದೆ ನಾಲ್ಕಾರು ವರ್ಷಗಳ ನಂತರ ನಡೀತಾ ಇದ್ದಾಗ ನೀವು ಕೊಡುವಂತವರಾಗಬೇಕು. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನೋ ಒಂದು ಗಾದೆ ಮಾತಿದೆ. ನಾನು ಅದಕ್ಕೆ ನಾನು ನಿಮ್ಮಲ್ಲಿ ಮನವಿ ಮಾಡುವಂಥದ್ದು, ಸ್ವಂತಕ್ಕೆ ಸ್ವಲ್ಪ ಬೇಡ, ಸ್ವಂತಕ್ಕೆ ನೀವು ಸರ್ವಸ್ವನ ಇಟ್ಕೊಳ್ರಿ, ಸಮಾಜಕ್ಕೆ ಸ್ವಲ್ಪ ಹೊತ್ತನಾದ್ರೂ ಕೊಡೋದನ್ನಾದ್ರೂ ನೀವು ಬೆಳೆಸ್ಕೊಳ್ಬೇಕಾಗಿದೆ. ಇವತ್ತು ನೀವು ಉದ್ಯೋಗಕ್ಕೆ ಹೋಗ್ತೀರಿ, ಜಾಬಿಗೆ ಹೋಗ್ತೀರಿ, ನೀವು ನಿಮ್ಮ ಮನೆ, ನಿಮ್ಮ ಹೆಂಡತಿ, ಮಕ್ಕಳು ಅಷ್ಟೇ ಮಾಡಿದ್ರೆ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂತವ್ರಿಗೆ ಸಹಕಾರ ಕೊಡೋರು ಯಾರು? ಕೊಡಬೇಕು, ಅದು ನಮ್ಮ ಕರ್ತವ್ಯ. ನಾವೇ ಮುಂದೆ ಬಂದು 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 ಕೆಲಸ ಮಾಡದೇ ಇದ್ರೆ ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತರ ಸಂಖ್ಯೆ ತುಂಬಾ ಕಡಿಮೆ ಆಗ್ತದೆ. ಈ ವಿದ್ಯಾರ್ಥಿಗಳು ನನಗೆ ಒಂದು ನೆನಪಿಗೆ ಬರ್ತಾ ಇದೆ. ಮೊನ್ನೆ ನಾನು ಒಬ್ಬ ಹುಡುಗನಿಗೆ ಮಾತಾಡಿಸ್ತಾ ಇದ್ದೆ. ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ನಾವು ಯಲ್ಲಾಪುರದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಎರಡ್ ಸಾವಿರದ ಹದಿನಾರರಲ್ಲಿ ನಾವು ಕಿರುವತ್ತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ನಮ್ಮ ಮೊದಲನೇ ಬ್ಯಾಚ್ ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಅವನನ್ನು ಸನ್ಮಾನ ಮಾಡಿದ್ವಿ, ಗಂಗಾರಾಮ್ ಗಾವಡೆ ಅಂತ. ಆ ಹುಡುಗ ನಿನ್ನೆ ನಮ್ಮ ಸಂಘಟನೆಗೆ ತನ್ನ ಕಿರು ಕಾಣಿಕೆಯನ್ನು ಕೊಟ್ಟ. ಅಣ್ಣ, ನಾನು ಎರಡ್ ಸಾವಿರದ ಹದಿನೈದರ ಫಲಾನುಭವಿ, ಈಗ ನಾನು ಇಂಜಿನಿಯರ್ ಆಗಿ ಬೆಳಗಾವಿಯಲ್ಲಿ ಉದ್ಯೋಗ, ಏಕಸ್ ಕಂಪನಿಯಲ್ಲಿ ಉದ್ಯೋಗಕ್ಕೆ ಸೇರ್ಕೊಂಡಿದ್ದೇನೆ. ನನ್ನ ಒಂದು ಗಳಿಕೆಯ ಅಥವಾ ಉಳಿಕೆಯ ಒಂದು ಭಾಗವನ್ನ ಸೇನೆಗೆ ಕೊಡ್ತಾ ಇದ್ದೀನಿ ಈಗ ಇಷ್ಟೇ, ಆದ್ರೆ ಮುಂದಿನ ದಿನಗಳಲ್ಲಿ ಭಗವಂತ ಇನ್ನೂ ಸ್ವಲ್ಪ ಕೊಡುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ದ. ಎಷ್ಟು ಖುಷಿ ಆಗ್ತದೆ ನೋಡಿ, ನಮ್ಮ ವಿದ್ಯಾರ್ಥಿಗಳು ಇಲ್ಲಿಂದ ಸನ್ಮಾನ ಮಾಡ್ಕೊಂಡು ಹೋದಂತವ್ರು ನಮ್ಮ ಸಂಘಟನೆಗೆ ವಾಪಸ್ ಕೊಡ್ತಾರೆ ಅಂತಂದ್ರೆ ಇದಕ್ಕಿಂತ ಖುಷಿ, ಇದಕ್ಕಿಂತ ಸಂತೃಪ್ತಿ, ಸಂತೋಷ ಮತ್ತೊಂದಿಲ್ಲ ನಮಗೆ. ಅಂಥವರ ಸಂಖ್ಯೆ ಜಾಸ್ತಿ ಆಗ್ಬೇಕು. ಇದೇ ಹಾಲ್ನಲ್ಲಿ ಕಳೆದ ಸೆಪ್ಟೆಂಬರ್ನಲ್ಲಿ ಒಂದು ಸಭೆಯನ್ನು ಇಟ್ಕೊಂಡಿದ್ವಿ, ನಮ್ಮ ಎರಡನೇ ತ್ರೈಮಾಸಿಕ ಸಭೆ. ಅದರಲ್ಲಿ ಈ ಹುಡುಗನ ನಾವು ಸನ್ಮಾನ ಮಾಡಿದ್ವಿ ಕ್ರೀಡೆಯಲ್ಲಿ. ಉದ್ದೇಶ ಇಷ್ಟೇ, ಈ ಯುವ ಪ್ರತಿಭೆಗಳನ್ನ ಗುರುತಿಸುವಲ್ಲಿ ನಾವು ವಿಫಲರಾಗಿದ್ದೇವೆ ಈ ಸಮಾಜವಾಗಿ. ಅವರವರ ಜೀವನ ಒತ್ತಡ, ಅವರವರ ಕುಟುಂಬ ಕೌಟುಂಬಿಕ ಇದರಲ್ಲಿ ನಾವು.
ಮುಳುಗ್ ಹೋಗಿದ್ದೀವಿ. ಅಂತಹ ಪ್ರತಿಭೆಗಳನ್ನ ನಾವು ಹೊರಗೆ ಬಂದಾಗ ಮಾತ್ರ ಒಂದು ಅವರಿಗೆ ಸಾಧನೆ ಮಾಡೋದಕ್ಕೆ ಪ್ರೇರಣೆ ಆಗ್ತದೆ. ಇವತ್ತು ನೈನಾ ಕೊಕ್ರೆ ನೀವು ಕೇಳಿರ್ಬೋದು, ನೈನಾ ಕೊಕ್ರೆ ಇವತ್ತು ಲಂಡನ್ ಅಲ್ಲಿ ಇದ್ದಾರೆ. ಆದ್ರೆ ನಾವ್ಯಾರಾದ್ರೂ ಒಂದು ಪೋಸ್ಟ್ ಮಾಡಿದಾಗ, ನಾವೇನಾದ್ರೂ ಅವ್ರದ್ದೊಂದು ಸಣ್ಣ ಮಾಹಿತಿ ನೋಡಿದಾಗ ಕೇವಲ ಹತ್ತಾರು ಜನ ಮಾತ್ರ ವಾಟ್ಸಪ್ ನಲ್ಲಿ ಸ್ಟೇಟಸ್ ಇಡ್ತಾರೆ, ನನಗೂ ಅದಕ್ಕೆ ಏನು ಸಂಬಂಧ ಅಂತ. ಮಿತ್ರರೇ, ನಾನು ನಿಮ್ಮಲ್ಲಿ ಮನವಿ ಮಾಡುವಂಥದ್ದು, ಹೃದಯ ಶ್ರೀಮಂತಿಕೆ ಇರಬೇಕು. ಪಾಕೆಟ್ ಅಲ್ಲಿ ಇಷ್ಟು ದುಡ್ಡಿದ್ರೆ ಆಗ್ಲಿಲ್ಲ, ಹೃದಯ ಶ್ರೀಮಂತಿಕೆ ಇರಬೇಕು. ನನ್ನ ಹಾಗೆ ಮತ್ತೊಬ್ಬ ಬೆಳೀತಾ ಇದ್ದಾನೆ ಅಂತಂದ್ರೆ ಹೃದಯ ವೈಶಾಲ್ಯತೆಯಿಂದ ನಾವು ಅವರನ್ನ ಅಭಿನಂದಿಸಿ ಸನ್ಮಾನಿಸಬೇಕು. ಆಗ ಮಾತ್ರ ಈ ಸಮಾಜ ಮುಂದೆ ಹೋಗೋದಕ್ಕೆ ಸಾಧ್ಯ. ಈ ಹಿರಿಯರು ಹಾಕಿಕೊಟ್ಟಿರುವಂತ ಏನು ಈ ಮಾರ್ಗ ಇದೆ, ಅವರಿಗೆ ಶಿಕ್ಷಣದ ಕೊರತೆ ಇದ್ರ ಇದ್ದಿರ್ಬೋದು, ಆದ್ರೆ ಸಂಘಟನೆಗೆ ಏನೋ ಕೊರತೆ ಆಗಿರ್ಲಿಲ್ಲ. ಆದ್ರೆ ನಾವು ಶಿಕ್ಷಣ ಇದೆ, ಎಲ್ಲವೂ ಇದೆ, ಆದ್ರೆ ಇಂತಹ ಕಾರ್ಯಕ್ರಮಗಳು ಮಾಡಿದಾಗ ನಮ್ಮ ಯುವಕರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಹಾಗಾಗಿ ಬರುವಂತಹ ದಿನಗಳಲ್ಲಿ ಯುವಸೇನೆ ನಿಮ್ಮೆಲ್ಲರ ಧ್ವನಿಯಾಗಿ ಕೆಲಸ ಮಾಡ್ತದೆ. ಇನ್ನು ನಮ್ಮ ಸಂಘಟನೆಯ ಮತ್ತೊಂದು ಉದ್ದೇಶ ಹೋರಾಟ. ನಿನ್ನೆ ಮೊನ್ನೆ ಒಂದು ಕಳೆದ ನಾಲ್ಕಾರು ದಿವಸದಿಂದ ನಮ್ಮೆಲ್ಲರಿಗೂ ಪಶುಪಾಲಕ ದನಕರುಗಳನ್ನು ಸಾಕ್ತಾ ಇರುವಂತ ಆಗಿರೋದ್ರಿಂದ ನಮ್ಮ ದನಗಾಹಿ ಸಮಾಜ ಮಾನ್ಯ ಅರಣ್ಯ ಸಚಿವರು ಒಂದು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಕಾಡಿನಲ್ಲಿ ದನಕರುಗಳನ್ನ ಮೇಯಿಸೋ ಹಾಗಿಲ್ಲ ಅಂತ ಹೇಳಿದ್ರು. ಎಲ್ರಿಗೂ ಬಹುಶಃ ನಾವು ದನಕರುಗಳನ್ನು ಸಾಕಿ ನೂರಾರು ವರ್ಷದಿಂದ ನಮ್ದು ಅದೇ ಹೊಟ್ಟೆಪಾಡು, ಅದೇ ನಮ್ಮ ಜೀವನ, ಅದು ಬಿಟ್ಟರೆ ನಮ್ಗೆ ಇನ್ನೇನಿಲ್ಲ. ಎಲ್ರಿಗೂ ಒಂಥರ ಆಶ್ಚರ್ಯ, ಇನ್ನೇನ್ ಮಾಡ್ಬೇಕು, ಎಲ್ಲಿಗೆ ಹಾಕ್ಬೇಕು, ದನಕರುಗಳನ್ನ ಮಾರ್ಬೇಕು ಬಿಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಅದರ ವಿರುದ್ಧವಾಗಿ ಕಳೆದ ಮೂರ್ನಾಲ್ಕು ದಿವಸದಿಂದ ಬೇರೆ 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 ಕಡೆಯಿಂದ ಒತ್ತಡವನ್ನು ಹಾಕಿ ಆ ಆದೇಶವನ್ನ ವಾಪಸ್ ತಗೊಳ್ಳೋದಕ್ಕೆ ಕೂಡ ನಾವು ಕಾರಣೀಕರ್ತರಾಗಿದ್ದೀವಿ, ಸಮಾಜದವರೆಲ್ಲರೂ ಸೇರಿ. ಯುವಸೇನೆ ಕೂಡ ಇವತ್ತಿನ ಕನ್ನಡ ಪ್ರಭ ಅದನ್ನು ಕೂಡ ಇವತ್ತು ಬಂದಿದೆ, ನಾನೇ ಹೇಳಿದ್ದೇನೆ ಫ್ರೆಂಡ್ಸಿಗೆ, ನಿನ್ನೆನೂ ಕೂಡ ಅದು ಹೊಸದಿಗಂತದಲ್ಲಿ ಬಂದಿದೆ, ಮೊನ್ನೆನೂ ಕೂಡ ಬಂದಿದೆ. ಅರ್ಥಾತ್ ಸಮಾಜಕ್ಕೆ ಏನಾದರೂ ತೊಂದರೆ ಬಂದಾಗ, ಗಂಡಾಂತರ ಬಂದಾಗ ಯುವಸೇನೆ ಸದಾ ಇರ್ತದೆ. ಕೇವಲ ಯುವಸೇನೆ ಅಂದ ತಕ್ಷಣ ನಾವು ಇಪ್ಪತ್ತು ಜನ ಮೂವತ್ತು ಜನ ಅಲ್ಲ, ಯಾವುದಾದ್ರೂ ಸಂಘಟನೆ ಉತ್ತಮ ಕೆಲಸ ಮಾಡ್ತಾ ಇದೆ ಅಂದ ತಕ್ಷಣ ಎಲ್ಲರೂ ಸಹಕಾರ ಕೊಡಬೇಕು. ಆಗ ಮಾತ್ರ ಸಮಾಜದಲ್ಲಿ ಒಂದು ಸಂಘಟನೆ ಯಶಸ್ವಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಮುಂಡಗೋಡಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ದೊಂದು ಯಲ್ಲಾಪುರದಲ್ಲಿ ಬೈಠಕ್ ಸೇರಿತ್ತು. ಈ ಭಾಗದಿಂದ ನಮ್ಮ ಸದಸ್ಯರು ಎಲ್ಲರೂ ಬಂದಿದ್ರು. ಉಮೇಶ್ Varak ಅವರು ನಮ್ಮ ಉಪಾಧ್ಯಕ್ಷರಿದ್ದಾರೆ, ವೇಣುವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಗಣೇಶ್ ಅವರಿದ್ದಾರೆ, ಸಕ್ಕು ಅವರಿದ್ದಾರೆ, ಸಂತೋಷ್ ಲಾಂಬೋರ್ ಅವರಿದ್ದಾರೆ, ಭದ್ರಾವತಿಯಿಂದ ಜಾಧವ್ ಅವರಿದ್ದಾರೆ, ಕಾಳೆ ಅವರಿದ್ದಾರೆ. ಎಲ್ಲರೂ ಒಂದೇ ಕಡೆ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಆರು ಜಿಲ್ಲೆಯಿಂದ ಸೇರಿ ಒಂದೇ ಕಡೆ ಕಾರ್ಯಕ್ರಮ ಮಾಡಿದ್ರೆ ಶಿವಮೊಗ್ಗದ ಭಾಗದಲ್ಲಿ ಸಂಘಟನೆಯನ್ನ ಗಟ್ಟಿ ಮಾಡೋದು ಯಾವಾಗ?
ಹಾಗಾಗಿ ಕಷ್ಟ ಬರಲಿ, ನಷ್ಟ ಬರಲಿ, ಏನೇ ಬರಲಿ, ಕಾರ್ಯಕ್ರಮವನ್ನ ಶಿವಮೊಗ್ಗ ಭಾಗದಲ್ಲೇ ಮಾಡ್ಬೇಕಂತ ಹೇಳಿ ನಾವು ಅವರಿಗೆ ಹುರಿದುಂಬಿಸಿದ್ವಿ. ಅದರ ಭಾಗವಾಗಿ ಇವತ್ತೊಂದು ಯಶಸ್ವಿ ಕಾರ್ಯಕ್ರಮ ಆಗ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಯುವಸೇನೆ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸಮಾಜದ ಒಟ್ಟಿಗೆ ಯಾವಾಗಲೂ ಇರಲಿ. ಶಿಕ್ಷಣಕ್ಕೆ ಯಾರೂ ಕೊರತೆ ಮಾಡಬೇಡ್ರಿ. ಶಿಕ್ಷಣ ಮಕ್ಕಳಿಗೆ ಕೊಟ್ಟಾಗ ಮಾತ್ರ ಅದೊಂದು ಆಸ್ತಿ ಆಗೋದಕ್ಕೆ ಸಾಧ್ಯ. ನೀವು ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದು ಬೇಕಾಗಿಲ್ಲ. ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ ಸಾಕು, ಅವರು ತಮ್ಮ ದಾರಿಗಳನ್ನ ಹುಡ್ಕೊಳ್ತಾರೆ, ಆಸ್ತಿಯನ್ನ ಮಾಡ್ತಾರೆ. ಎಲ್ಲ ಮಕ್ಕಳು ಗೌರ್ಮೆಂಟ್ ಜಾಬ್ ತಗೊಳ್ಬೇಕಂತ ಹೇಳಿ ನಾವು ಪಾಲಕರು ಯಾರು ಒತ್ತಡ ಹೇರಬಾರ್ದು. ನಾನು ಎಂ ಬಿ ಎ ಹೋಲ್ಡರ್, ಸಮಾಜದ ಪ್ರಪ್ರಥಮ ಎಂ ಬಿ ಎ ಹೋಲ್ಡರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನಾನು ಒಂದು ದಿವಸ ಗೌರ್ಮೆಂಟ್ ಜಾಬ್ ಬರಲಿಲ್ಲ. ಕಾರಣ ನನ್ಗೆ ಅದ್ರಲ್ಲಿ ಆಸಕ್ತಿ ಇರಲಿಲ್ಲ. ಸಮಾಜದಲ್ಲಿ ಕೆಲಸ ಮಾಡ್ಬೇಕಂತ ಆಸಕ್ತಿ ಇರೋದ್ರಿಂದ ಸರ್ಕಾರಿ ಹುದ್ದೆಯಲ್ಲಿದ್ದಾಗ ನಮಗೆ ಅಡಕು ತೊಡಕುಗಳು ಬರ್ತವೆ. ಹಾಗಾಗಿ ನಾವು ಈ ಸಾಮಾಜಿಕ ಕ್ಷೇತ್ರವನ್ನ ನಾವು ಆಯ್ಕೊಂಡ್ವಿ. ನನಗೆ ನನ್ನದಾದಂಥ ಒಂದು ಉದ್ಯೋಗ ಇದೆ. ನಾನು ರಿಲಯನ್ಸ್ ಇಂಡಸ್ಟ್ರೀಸ್ನಲ್ಲಿ ಉದ್ಯೋಗ ಮಾಡ್ತಾ ಇದ್ದೀನಿ ಕಳೆದ ಹತ್ತು ವರ್ಷದಿಂದ. ಆದ್ರೆ ಅಷ್ಟೇ ಮಾಡಿ ನಾವು ನಮ್ಮ ಪಾಡಿಗಿದ್ರೆ ಸಮಾಜವನ್ನ ದಾರಿಗೆ ತರೋರು ಯಾರು? ಸಮಾಜದ ಇಂತಹ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡೋರು ಯಾರು? ಅದಕ್ಕೋಸ್ಕರ ಸಮಾನ ಏನು ಮನಸ್ಕರ ಒಂದು ತಂಡವನ್ನು ಕಟ್ಟಿ ಅದಕ್ಕೆ ನೀರು ಗೊಬ್ಬರವನ್ನು ಎಲ್ಲವನ್ನು ಎರೆದು ಇವತ್ತು ಈ ಹಂತಕ್ಕೆ ಒಂದು ಯುವ ಸೇನೆಯನ್ನ ತಂದಿದ್ದೀವಿ ಅಂತ ಹೇಳೋದಕ್ಕೆ ಇವರೆಲ್ಲರ ಪರಿಶ್ರಮ ಕಾರಣ ಇದೆ. ಇದು ಈ ಯುವ ಸೇನೆ ಸಂತೋಷ್ Varak'na ಸಂಘಟನೆ ಅಲ್ಲ, ಇದು ಸಮಾಜದ ಸಂಘಟನೆಯಾಗಿ ಉಳಿಬೇಕು, ಬೆಳಿಬೇಕು ಅಂತಂದ್ರೆ ನೀವೆಲ್ಲರೂ ಅದಕ್ಕೆ ನೀರು ಗೊಬ್ಬರ ಹಾಕಿ ಉಳಿಸುವಂತ ಕಾರ್ಯ ನಿಮ್ಮೆಲ್ಲರ ಮುಂದಿದೆ. ಹಾಗಾಗಿ ನಾನು ಮತ್ತೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ಕಾರ್ಯಕ್ರಮದ ಉದ್ದೇಶವನ್ನ ನಾನು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ವಿಶ್ವಾಸ ಇದೇ ತರ ಇರಲಿ. ಮುಂದಿನ ದಿನಗಳಲ್ಲಿ ಸಂಘಟನೆಯ ಸಮಾಜದಲ್ಲಿ ಇನ್ನೂ ವಿಸ್ತೃತವಾಗಿ, ಗಟ್ಟಿಯಾಗಿ, ಬಲವಾಗಿ ಬೆಳೆಸಬೇಕಾಗಿದೆ. ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ ಭಾಗದಲ್ಲಿ ಸಂಘಟನೆ ಅಂದ ತಕ್ಷಣ ನಮ್ಮಲ್ಲಿ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಮಗೆ ಅಲ್ಲಿ ಪ್ರೋತ್ಸಾಹ, ಸಹಕಾರಗಳು ಸಿಗ್ತಾ ಇರ್ತವೆ, ಆವಾಗವಾಗ ಕಾರ್ಯಕ್ರಮಗಳು ನಡೀತವೆ. ಆದ್ರೆ ಈ ಮೂರು ಜಿಲ್ಲೆಗಳಲ್ಲಿ ಹಾಗಿಲ್ಲ. ಸ್ವಲ್ಪ ಇಲ್ಲಿ ಸ್ವಾರ್ಥಕ್ಕೋಸ್ಕರ ಯೋಚನೆ ಮಾಡುವಂತವರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ. ಅದನ್ನ ತೊಡೆದು ಹಾಕುವಂಥದಕ್ಕೆ ನಾವು ಯುವ ಸೇನೆ ಪ್ರಯತ್ನ ಪಡ್ತಾ ಇದೆ. ನಾನಾಯ್ತು, ನಂದಾಯ್ತು, ನಮ್ಮ ಮನೆ ಆಯ್ತು ಅಂತಂದ್ರೆ ಆಯ್ತು. ಆರ್ಥಿಕವಾಗಿ ಆ ಮೂರು ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಈ ಜಿ ಮೂರು ಜಿಲ್ಲೆಯವರು ತಾವು ತುಂಬಾ ಚೆನ್ನಾಗಿದ್ದೀರಿ. ಈ ಮಾತನ್ನ ವೇದಿಕೆಯಲ್ಲಿ ಇದ್ದೋ ಇದ್ದವರು ಎಲ್ಲರೂ ಒಪ್ಕೊಳ್ತಾರೆ ಅಂತ ನಾನು ನಾನು ಬಯಸ್ತೀನಿ. ಆದ್ರೆ ಸಂಘಟನೆಯ ವಿಷಯದಲ್ಲಿ ಬಂದಾಗ ನಾವು ಆ ಭಾಗದವ್ರ ಹತ್ರ ನಾವು ಒಂದಾಗಿ ಇರೋದಕ್ಕೆ ನಾವು ಇಷ್ಟಪಡೋದಿಲ್ಲ. ನೂರಾರು ಸಮಸ್ಯೆಗಳಿದ್ದಾವೆ ಸಮಾಜದಲ್ಲಿ, ಸವಾಲುಗಳು ನೂರಾರು ಇದಾವೆ. ಅದೆಲ್ಲವನ್ನ ನಾವು ಬದಿಗಿಟ್ಟು ಒಂದು ಸಮಾಜವಾಗಿ ಪಕ್ಷ ಯಾವುದೇ ಇರಲಿ, ಭೇದ ಯಾವುದೇ ಇರಲಿ, ಸಮಾಜಕ್ಕೆ ಯಾವಾಗಲಾದ್ರೂ ತೊಡಕು ಬಂದಾಗ, ಸಮಾಜಕ್ಕೆ ಯಾವಾಗಲಾದ್ರೂ ಕಷ್ಟ ಬಂದಾಗ ನಾವು ಅವೆಲ್ಲವನ್ನ ಬಿಟ್ಟು ಒಂದಾದಾಗ ಮಾತ್ರ ಅರಣ್ಯ ಸಚಿವರು ಹೇಗೆ ತಮ್ಮ ಹೇಳಿಕೆಯನ್ನ ಕೇವಲ ಒಂದೇ ದಿವಸದಲ್ಲಿ ವಾಪಸ್ ತಗೊಂಡ್ರು, ಯಾವ ಸಮಾಜ ಕೂಡ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ನಿರ್ವಹಿಸಿದಂತಹ ಎಲ್ಲ ನನ್ನ ಯುವಸೇನೆಯ ಮಿತ್ರರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿರುವಂತಹ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆಯ ಮೂರೂ ಜಿಲ್ಲೆಯ ಜನತೆಗೆ ನಾನು ಮತ್ತೊಮ್ಮೆ ನಾನು ನನ್ನ ಹಣೆಯನ್ನ ಹಚ್ಚಿ ನಮಸ್ಕರಿಸ್ತಾ ನಾನು ಈ ಮಾತಿಗೆ ವಿರಾಮ ನೀಡ್ತೇನೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಧನ್ಯವಾದಗಳು.
ಜೈ. ಜೈ.